ಭದ್ರ ವೀರಭದ್ರ, terakanambi ಹೂವಿನಂಗಡಿ ಬೀದಿ ವೀರಭದ್ರ. ಇಲ್ಲಿ ಪ್ರತಿಯೊಂದು ಕಲ್ಲು ರೋಮಾಂಚಕ ದಂತಕಥೆಯನ್ನು ಹೇಳುತ್ತದೆ. ಪ್ರತಿ ಶಿಲೆಯಲ್ಲೂ ದೈವದ ಒಂದು ಪವಾಡ ಅಡಗಿದೆ. ಇದು ಕೇವಲ ಒಂದು ನಿರ್ಜೀವ ಕಟ್ಟಡವಲ್ಲ, ಇದು ಜೀವಂತ ನಂಬಿಕೆಯ ಒಂದು ಪುಣ್ಯಕ್ಷೇತ್ರ. 12 ಶತಮಾನಗಳ ಸುದೀರ್ಘ ಇತಿಹಾಸದ ಹಾದಿಯಲ್ಲಿ ನಡೆದು ಬಂದ ತೆರಕಣಾಂಬಿಯ ವೀರಭದ್ರ ಸ್ವಾಮಿ ದೇವಸ್ಥಾನದ ಕಥೆ ಇದು. ಅದು 8ನೇ ಶತಮಾನ. ಈಗಿನ ಚಾಮರಾಜನಗರ, ಅಂದಿನ ಅರಿಕುಟಾರ. ಅದನ್ನು ಆಳುತ್ತಿದ್ದ ಮಹಾಶೂರರಾಜ ಚಂದ್ರಶೇಖರ ಮಲ್ಲರಾಜ ತನ್ನ ಸಂಸ್ಥಾನದ ರಕ್ಷಣೆಗಾಗಿ ದೈವದ ರಕ್ಷಣೆಯನ್ನು ಬಯಸಿದ್ದ. ತನ್ನ ಪ್ರಾಣ ಸಮಾನವಾದ ರಾಜ್ಯವನ್ನು ಶತ್ರು ಭಯದಿಂದ ಕಾಯುವಂತೆ ಪೂರ್ವ ದಿಕ್ಕಿನ ದ್ವಾರದಲ್ಲಿ ವೀರಾಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ. ರಾಜನ ಆ ದೃಢ ಸಂಕಲ್ಪಕ್ಕೆ ಆಂಜನೇಯ ಮರುದಿನ ರಾತ್ರಿ ಕನಸಿನಲ್ಲಿ ಕಾಣಿಸಿಕೊಂಡು, ಭಕ್ತನೇ, ನಿನ್ನ ರಾಜ್ಯದ ನಿಜವಾದ ಕಾವಲುಗಾರ veerabadreshwara. ನನ್ನ ಗುರುಗಳಾದ ವೀರಭದ್ರೇಶ್ವರನನ್ನ ಕೇರಳದ ಬಾಣಾಸುರ ಬೆಟ್ಟದಲ್ಲಿ ಬಿಟ್ಟು ಬಂದಿದ್ದೇನೆ. ಅವರನ್ನ ಇಲ್ಲಿಗೆ ಕರೆತಂದರೆ ನಿನ್ನ ರಾಜ್ಯದ ರಕ್ಷಣೆಯ ಭಾರ ನನ್ನದು. ಮರುದಿನ ಬೆಳಿಗ್ಗೆಯೇ ರಾಜನು ತನ್ನ ಪರಿವಾರದ ಸಮೇತ ಪಯಣ ಬೆಳೆಸಿದ. ಹಗಲು ರಾತ್ರಿ ಅನ್ನದೇ ಪ್ರಯಾಣಿಸಿ ಕೆಲವೇ ದಿನಗಳಲ್ಲಿ ಕೇರಳದ ದೈವಿಕ ಬಾಣಾಸುರ ಬೆಟ್ಟದ ತಪ್ಪಲಿಗೆ ಬಂದು ತಲುಪಿದ. ಆದರೆ ಆ ಬೆಟ್ಟದ ಮಹಿಮೆ ಅಸಾಮಾನ್ಯವಾಗಿತ್ತು. ಇಡೀ ಹಗಲು ಹತ್ತಿದರು ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದಾಗ ಮತ್ತೆ ಬೆಟ್ಟದ ಬುಡದಲ್ಲೇ ಇರುತ್ತಿದ್ದರು. ಹೀಗೆ ಸತತವಾಗಿ 24 ದಿನಗಳ ಕಾಲ ಈ ವಿಚಿತ್ರ ಪವಾಡ ಮುಂದುವರೆಯಿತು. ಕೊನೆಗೆ ಸೋತು ಸುಣ್ಣನಾದ ರಾಜನು ತನ್ನ ಆಪ್ತ ಮಂತ್ರಿಯನ್ನ ಹಿಂದಕ್ಕೆ ಕಳುಹಿಸಿ ತಾನೊಬ್ಬನೇ ಬೆಟ್ಟದ ಮೇಲೆ ಪ್ರಾಣತ್ಯಾಗಕ್ಕೆ ಮುಂದಾದ. ಸ್ವಾಮಿ, ದರ್ಶನವಾಗದಿದ್ದರೆ ಇದೇ ನನ್ನ ಕೊನೆ, ನನ್ನನ್ನು ನಿಮ್ಮಲ್ಲಿ ಐಕ್ಯ ಮಾಡಿಕೊಳ್ಳಿ ಎಂದು ಅನ್ನ ನೀರು ಬಿಟ್ಟು 11 ದಿನಗಳ ತನಕ ವೀರಭದ್ರೇಶ್ವರನನ್ನ ಕಣ್ತುಂಬಿ ಪ್ರಾರ್ಥಿಸಿದ. ಆತನ ಆ ಮಹಾಭಕ್ತಿಗೆ ಮನಸೋತ ವೀರಭದ್ರೇಶ್ವರನು ಕನಸಿನಲ್ಲಿ ಪ್ರತ್ಯಕ್ಷವಾಗಿ ನುಡಿದ, ನನ್ನನ್ನು ಕಾಣಲು ನೀನು ಇಷ್ಟು ಕಷ್ಟಪಡಬೇಕಿಲ್ಲ. ನಿನ್ನ ಸ್ಥಳದಿಂದ ಈಶಾನ್ಯ ದಿಕ್ಕಿನಲ್ಲಿ 1001 ಗಜ ದೂರದಲ್ಲಿರುವ ಬಿಲ್ವ ಮತ್ತು ಅಶ್ವತ್ಥ ವೃಕ್ಷಗಳ ಮಧ್ಯದ ಬಾವಿಯಲ್ಲಿ ನಾನು ಇರುವೆನು. ಈ ದಿವ್ಯ ವಾಣಿಯನ್ನು ಕೇಳುತ್ತಿದ್ದಂತೆ ರಾಜನು ಕೂಡಲೇ ಎಚ್ಚೆತ್ತು ತನ್ನ ಪರಿವಾರದೊಂದಿಗೆ ಧಾವಿಸಿ ಬಂದು ಪವಿತ್ರ ಬಾವಿಯಲ್ಲಿ ದಿವ್ಯ ವಿಗ್ರಹವನ್ನು ಕಂಡ ಹಾಗೂ ಸ್ವತಃ ತಾನೇ ಬಾವಿಗಿಳಿದು ವಿಗ್ರಹವನ್ನೂ ಮೇಲಕ್ಕೆತ್ತಿದ. ನಂತರ ದೇವರ ಮೂರ್ತಿಯನ್ನ ಸಕಲ ವೈಭವದಿಂದ ವಾಲಗಗಳೊಂದಿಗೆ ಬಂಡಿಯ ಮೇಲೆ ಹೊತ್ತು ತಂದ ರಾಜನು 7 ದಿನಗಳ ಪ್ರಯಾಣದ ನಂತರ ಇಂದಿನ ತೆರಕಣಾಂಬಿಯ ಪುಣ್ಯಭೂಮಿಗೆ ಬಂದು ಸೇರುತ್ತಾನೆ. ಆದರೆ ಅಲ್ಲಿ ಒಂದು ಅದ್ಭುತ ನಡೆಯುತ್ತದೆ. ರಾಜ ಎಷ್ಟೇ ಪ್ರಯತ್ನಿಸಿದರೂ ಆ ಬಂಡಿ ಒಂದಿಂಚೂ ಅಲುಗಾಡಲಿಲ್ಲ. ಅಂದು ಬಂದು ನಿಂತದ್ದು ಮಲ್ಲಿಗೆ, ಸಂಪಿಗೆ, ಸೇವಂತಿಗೆ, ಕಮಲಗಳ ಸುಗಂಧದಿಂದ ತುಂಬಿ ತುಳುಕುತ್ತಿದ್ದ ತೆರಕಣಾಂಬಿಯ ಹೂವಿನಂಗಡಿ ಬೀದಿಯಲ್ಲಿ. ಹೂವಿನ ಪರಿಮಳ ದೇವರಿಗೆ ತಾಯಿಯ ಮಮತೆಯ ಸೆರೆಯಂತೆ ಭಾಸವಾಗಿತ್ತು.
ಆ ದಿವ್ಯ ಸುಗಂಧಕ್ಕೆ, ಆ ಪಟ್ಟಣದ ಭಕ್ತಿಗೆ ವೀರಭದ್ರೇಶ್ವರನು ಮನಸೋತು, ನಾನು ಇಲ್ಲೇ ನೆಲೆ ನಿಲ್ಲುತ್ತೇನೆ ಹಾಗೂ ಇಲ್ಲಿಂದಲೇ ನಿನ್ನ ರಾಜ್ಯವನ್ನು ಆಶೀರ್ವದಿಸುತ್ತೇನೆ ಎಂದು ರಾಜನಿಗೆ ಆಜ್ಞಾಪಿಸಿದರು. ಹೀಗೆ ಅರಸನ ಕನಸು ಜನತೆಯ ನಂಬಿಕೆಯಾಗಿ ಮಾರ್ಪಟ್ಟು ಇಲ್ಲಿ ಭವ್ಯವಾದ ದೇವಾಲಯವೊಂದು ಸ್ಥಾಪನೆಯಾಯಿತು. ನೂರಾರು ವರ್ಷಗಳ ಪವಾಡ ಮತ್ತು ಭಕ್ತಿಯ ಪ್ರತೀಕವಾದ ಈ ದೇವಸ್ಥಾನವು ಈಗ ಕಾಲಗತಿಯಲ್ಲಿ ಶಿಥಿಲಗೊಂಡಿದೆ. ದೇವಸ್ಥಾನದ ಮೂಲ ರಚನೆಯು ದುರ್ಬಲವಾಗಿದೆ. ಈ ಅಮೂಲ್ಯ ಇತಿಹಾಸವನ್ನು ರಕ್ಷಿಸುವುದು ಈಗ ನಮ್ಮೆಲ್ಲರ ಕರ್ತವ್ಯ. ಇದೇ ಕಾರಣಕ್ಕೆ ಊರಿನ ಜನರು ಮತ್ತು ಲಕ್ಷಾಂತರ ಭಕ್ತಾದಿಗಳು ಒಂದಾಗಿ ಈ ಮಹಾದೇವಾಲಯದ ಜೀರ್ಣೋದ್ಧಾರಕ್ಕೆ ಮುಂದಾಗಿದ್ದಾರೆ. ಇದು ಕೇವಲ ಒಂದು ಕಟ್ಟಡದ ನಿರ್ಮಾಣವಲ್ಲ, ಇದು ನಮ್ಮೆಲ್ಲರ ನಂಬಿಕೆ ಮತ್ತು ಭಕ್ತಿಯ ಹೊಸ ಯುಗ. ಸಂಪೂರ್ಣ ಹಳೆಯ ದೇವಾಲಯವನ್ನು ತೆರವುಗೊಳಿಸಿ ಅದೇ ಸ್ಥಳದಲ್ಲಿ ಹೊಸ ಕಲ್ಲುಗಳಿಂದ ಮತ್ತು ಭವ್ಯವಾದ ಆಧುನಿಕ ವಾಸ್ತುಶಿಲ್ಪದೊಂದಿಗೆ ಸಂಪೂರ್ಣವಾಗಿ ಹೊಸ ದೇವಸ್ಥಾನವನ್ನು ನಿರ್ಮಿಸಲಾಗುತ್ತಿದೆ. ಈ ದೇವಾಲಯದ ಇತಿಹಾಸವನ್ನು ಮುಂದಿನ ನೂರಾರು ವರ್ಷಗಳ ಕಾಲ ಜೀವಂತವಾಗಿರಿಸುವ ಒಂದು ಮಹಾಯಜ್ಞವಿದು. ಇದೊಂದು ಸಾಮಾನ್ಯ ಕೆಲಸವಲ್ಲ, ಇದು ದೈವ ಇಚ್ಛೆ. ಈ ಮಹಾಕಾರ್ಯಕ್ಕೆ ಭಕ್ತರಾದ ನಿಮ್ಮೆಲ್ಲರ ಸಹಕಾರವು ಅತ್ಯಗತ್ಯ. ನಿಮ್ಮ ಒಂದು ಸಣ್ಣ ಕೊಡುಗೆಯು ಈ ಮಹಾಯಜ್ಞದ ಒಂದು ಭಾಗವಾಗುತ್ತದೆ. ನಿಮ್ಮ ಶ್ರದ್ಧೆಯು ಕಲ್ಲಾಗಿ, ನಿಮ್ಮ ಭಕ್ತಿಯು ದೇವಸ್ಥಾನದ ಗೋಡೆಯಾಗಿ ನಿಲ್ಲಲಿ. ಬನ್ನಿ, ಶಕ್ತಿ ಅನುಸಾರ ಸಹಾಯ ಮಾಡಿ, ಈ ಇತಿಹಾಸಕ್ಕೆ ಹೊಸ ರೂಪ ನೀಡಿ, ಈ ಪವಿತ್ರ ಕಾರ್ಯದಲ್ಲಿ ಭಾಗಿಯಾಗಿ ಪುಣ್ಯ ಸಂಪಾದಿಸಿ. ನಮ್ಮ ನಂಬಿಕೆಗೆ, ನಮ್ಮ ಭಕ್ತಿಗೆ, ನಮ್ಮ ಪರಂಪರೆಗೆ ಹೊಸ ಜೀವ ತುಂಬೋಣ. ಈ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯವರ ಸಂಪರ್ಕ ಸಂಖ್ಯೆ ಹಾಗೂ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತು QR code ಎಲ್ಲವನ್ನ ಇಲ್ಲಿ ನಮೂದಿಸಿದ್ದೇನೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಅವರಿಗೆ ಕರೆ ಮಾಡಿ ತಿಳ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತೊಂದು ಸುಂದರವಾದ ದೇವಸ್ಥಾನದ ದರ್ಶನ ಮಾಡೋಣ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.